Hi friends, welcome to the Vipracha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಎರಡನೇ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಹೊಸತಿ ವಿಡಿಯೋ ಸ್ವಲ್ಪ ಲೆಂತಿ ಲೆಂತಿ ಅಂತ ನಿಮ್ಗೆ ಅನ್ನಿಸ್ಬೋದು, ಚೆನ್ನಾಗಿದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ನೀವು ನೋಡಿಲ್ಲ ಅಂದರೆ ಇನ್ನೊಂದ್ಸರಿ ಹೋಗಿ ನೋಡ್ಕೊಬನ್ನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಇವಾಗ ನಾವು ಎರಡನೇ ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂತಂದರೆ ಮೈ sarees collections. ಅಂದರೆ ನನಗೆ ಯಾವ್ದು ಇಷ್ಟ, ನನ್ನ ಫೇವ್ರೆಟ್ ಸ್ಯಾರೀಸ್, ನನಗೆ ಮನ್ಸಿಗೆ ಮುಟ್ಟುವಂಥ ಸ್ಯಾರೀಸು ಯಾವ್ಯಾವ್ದಿದೆ, ನಾನು ಪ್ರೀತಿಯಿಂದ ಉಟ್ಕೊಳ್ಳುವಂಥ ಸ್ಯಾರೀಸ್ ಯಾವ್ಯಾವ್ದಿದೆ, ಅದನ್ನು ನಾನು ನಿಮಗೆ ತೋರ್ಸೋಣ ಅಂತ ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ನಿಮ್ಗೆ ಹೇಗೆ ಅನ್ಸುತ್ತೋ ಏನೋ ಗೊತ್ತಿಲ್ಲ, ಬಟ್ ನನಗೆ ತೋರಿಸ್ಬೇಕು ಅನ್ನಿಸ್ತು, ನನಗೆ ನನ್ನ ಸೀರೆಗಳನ್ನ ನಿಮ್ಮ ಹತ್ರ ಹಂಚ್ಕೋಬೇಕು, ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ನಾನು ಆ ವಿಡಿಯೋನ ಇವಾಗ ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ಒನ್ ಫಸ್ಟ್ ಒನ್ ಇವಾಗ ಶುರು ಮಾಡೋಣ. ಫಸ್ಟ್ ಒನ್ ಯಾವುದಪ್ಪ ಸ್ಯಾರಿ ಅಂದರೆ, this is first saree of my husband. ಇದು ನಾವು ಲವ್ ಮಾಡಬೇಕಾದ್ರೆ ಇದು ನಮ್ಮ ಯಜಮಾನ್ರ ತಕ್ಕೊಟ್ಟಂಥ ಸ್ಯಾರಿ. ತುಂಬ ಚೆನ್ನಾಗಿದೆ. ಇದು ಪರ್ಪಲ್ ಕಲರು. ವಿಡಿಯೋದಲ್ಲಿ ಯಾವ ಕಲರ್ ಬೀಳ್ತಾ ಇದೆಯೋ ಏನೋ, ಸ್ವಲ್ಪ ಡಾರ್ಕ್ ಬೀಳ್ಬೋದು ಅನ್ಸುತ್ತೆ. ಇದು ಪರ್ಪಲ್ ಕಲರ್ ಸ್ಯಾರಿ, ತುಂಬ ಚೆನ್ನಾಗಿದೆ. One of my favourite saree. ಇದ್ರ ಬ್ಲೌಸ್ ಮಾತ್ರ ತುಂಬ ಸಿಂಪಲ್ ಆಗಿ ಹೊಲಿಸಿರೋದು ಈ ಥರ. ಬ್ಯಾಕ್ ತ್ರೀ ಬಟನ್ಸ್ ಇದೆ ಈ ಥರ ಈ ಥರ. This is my first favourite saree. ಯಾಕೆಂತಂದ್ರೆ ಇದು ಅವ್ರು ಮೊದಲು ಕೊಡ್ಸಿದ್ದಲ್ಲ, ಅದಕ್ಕೆ ತುಂಬ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. This is my first saree. Next this is second saree. ಯಾವುದಪ್ಪ ಅಂತಂದರೆ ಇದು ಇದು ಸ್ವಲ್ಪ ಮಡ್ಸಿಲ್ಲ ಚೆನ್ನಾಗಿ, ಅದಕ್ಕೆ ಹಾಗೆ ಇದಕ್ಕೆ ಹಾಕಿ ನೇತಾಕಿದೆ ಹಾಗೆ. ಇದು ಬಳೆಶಾಸ್ತ್ರದ ಸ್ಯಾರಿ, ನನ್ನ ಮದುವೆದು ಬಳೆಶಾಸ್ತ್ರದ ಸ್ಯಾರಿ ಇದು. ಇದು ಪರ್ಪಲ್ ಕಲರ್ ಅಷ್ಟು, ಅದು ಸ್ವಲ್ಪ ಲೈಟ್ ಪರ್ಪಲ್, ಇದು ಡಾರ್ಕ್ ಪರ್ಪಲ್. ಇದು ಸೆರಗೆಲ್ಲ ಇದು ಗ್ರೀನ್ ಬಂದಿದೆ, ತುಂಬ ಚೆನ್ನಾಗಿದೆ ಸೀರೆ. ಇದು ನನ್ನ ಬಳೆಶಾಸ್ತ್ರದ ಸೀರೆ. ಈ ಬ್ಲೌಸ್ ಮಾತ್ರ ಈ ಥರ ಇದೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಥ್ರೆಡ್ ವರ್ಕ್ ಮತ್ತು ಇದು ಪರ್ಲ್ ವರ್ಕ್ ಏನೋ ಮಾಡಿಸಿದ್ದೀನಿ ಅಷ್ಟೇ. ಚೆನ್ನಾಗಿದೆ. ಆವಾಗೇನೆ ಇದು ಒನ್ ತೌಸಂಡ್ ಟೂ ಹಂಡ್ರೆಡ್ ಆಯಿತು. ಫೋರ್ ಇಯರ್ಸ್ ಆಯ್ತಲ್ಲ, ಫೋರ್ ಇಯರ್ಸಾ ತ್ರೀ ಇಯರ್ಸಾ ಹಾಂ ಗೊತ್ತಿಲ್ಲ. ಫೋರ್ ಇಯರ್ಸ್, ತ್ರೀ ಇಯರ್ಸ್ ತುಂಬಿ ಫೋರ್ ಇಯರ್ಸಿಗೆ ಬಿದ್ದಿದೆ. ನೆಕ್ಸ್ಟ್ ಸೀರೆ this is, ಇದೇನಪ್ಪ ಅಂದ್ರೆ ನನಗೆ ಸಖತ್ ಇಷ್ಟ. ಇದು ನಮ್ಮ ಶ್ವೇತಮ್ಮ ಕೊಡ್ಸಿದ್ದು, ನಮ್ಮ ಚಿಕ್ಕಮ್ಮ ಕೊಡ್ಸಿದ್ದು. ಇದು ಸೀಮಂತದ ಸೀರೆ. ಇದಕ್ಕೂ ಇದೇನೋ ಅಂತ ಅಂದ್ರೆ ತುಂಬ ಪ್ರೀತಿ, ಇದು ನಮ್ಮ ಚಿಕ್ಕಮ್ಮ ಕೊಡ್ಸಿದ್ದು ಅನ್ನೋ ಥರ. ಇದಕ್ಕೂ ಜಾಸ್ತಿ ಏನು ಇದು ಮಾಡಿಸಿಲ್ಲ, ತುಂಬ ಸಿಂಪಲ್ಲಾಗಿ ಇದು ಮಾಡಿಸಿರೋದು.
ಇದು ಕುಚ್ಚು ಹಾಕ್ಸಿರೋದು ತುಂಬ ಸಿಂಪಲ್ ಆಗಿ. ಇದು ನಂಗೆ ಸಖತ್ ಇಷ್ಟ ಈ ಸೀರೆ. ನಾನು ಸೀಮಂತದ ಬಿಟ್ಟರೆ ಒಂದು ಒಂದು ಎರಡು ಸರಿ ಏನೋ ಉಟ್ಟಿದ್ದೀನಿ ಅಷ್ಟೇ, ಇದು ಜಾಸ್ತಿ ಉಟ್ಟಿಲ್ಲ. ತುಂಬ ಇಷ್ಟ ಆಗಿರೋ ಸೀರೆನ ಜಾಸ್ತಿ ಉಡೋಕೆ ಮನ್ಸು ಬರಲ್ಲ, ಯಾಕೆಂತಂದ್ರೆ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ. ಉಟ್ರೆ ಕೊಳೆ ಆಗುತ್ತಲ್ಲ, ಉಟ್ರೆ ಇದಾಗುತ್ತೆ ಒಂಥರ, ಇದ ಉಟ್ಟು ಉಟ್ಟು ಹಳೇದಾಗಿ ಹೋಗುತ್ತಲ್ಲ ಅನ್ನೋದು ಅಷ್ಟೇ ಬೇಜಾರು. ಇದು ಅಷ್ಟೇ ಪಿಂಕ್ ಕಲರ್ ಇದಿದೆ ಸೆರಗು, ಫುಲ್ ಎಲ್ಲ ಪಿಂಕೇ, ಮೇಲ್ಗಡೆ ಸ್ವಲ್ಪ ಗ್ರೀನ್ ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ ಸೀರೆ. Thank you ಚಿಕ್ಕಮ್ಮ, thank you so much. And ಇದು ಯಾವುದಪ್ಪ ಅಂತಂದರೆ ಇದು ನನ್ನ ಎಂಗೇಜ್ಮೆಂಟ್ ಸೀರೆ. ಇದನ್ನ ಕೊಡಿಸಿದ್ದು ನಮ್ಮ ಎರಡನೇ ಚಿಕ್ಕಮ್ಮ. ಇದು ತುಂಬ ಚೆನ್ನಾಗಿದೆ ಸೀರೆ, ಅದಕ್ಕೆ ಎಂಗೇಜ್ಮೆಂಟಲ್ಲಿ ಒಂದೇ ಸರಿ ಉಟ್ಟಿರೋದು ಫ್ರೆಂಡ್. ಫೋರ್ ಫೈವ್ ಇಯರ್ಸ್ ಆಯಿತು, ನಾನು ಒಂದು ಸರಿನೂ ಈ ಸೀರೆ ಉಟ್ಟಿಲ್ಲ ಎಂಗೇಜ್ಮೆಂಟಲ್ಲಿ ಬಿಟ್ಟರೆ. ಅಷ್ಟು ಚೆನ್ನಾಗಿದೆ ಸೀರೆ. ಈ ಬ್ಲೌಸ್ ಮಾತ್ರ ಬ್ಲೌಸ್ ಹೊಲಿಯೋರು ಹಾಳು ಮಾಡಾಕ್ಬಿಟ್ರು. ಸೊ ಹಾಗಾಗಿ ರೆಡಿಮೇಡ್ ಬ್ಲೌಸ್ ತೊಗೋಬೇಕು, ತಗೊಂಡೇ ಇಲ್ಲ. ಇದು ಉಡಕ್ಕೆ ಉಡಕ್ಕೆ ತಗೊಂಡಿಲ್ಲ, ಇಲ್ಲ ಅಂದಿದ್ರೆ ಬ್ಲೌಸ್ ತಗೋತಾ ಇದ್ದೆ, ಉಡಕ್ಕೆ ತಗೊಂಡಿಲ್ಲ, ಹಾಗಾಗಿ ಬ್ಲೌಸು ಸಹ ತಗೊಂಡಿಲ್ಲ. ಸಖತ್ತಾಗಿದೆ ಸೀರೆ, ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಸೀರೆ ಅಂದರೆ. ನೋಡಿ ಹೆಂಗೆ ಚೆನ್ನಾಗಿದೆ ಅಲ್ವಾ, ಸೂಪರ್ ಆಗಿದೆ ಸೀರೆ. ಆ್ಯಂಡ್ this is, ಇದು ನಮ್ಮಮ್ಮ ಗಿಫ್ಟ್ ಮಾಡಿದ್ದು ಯಾವುದೋ ಹಬ್ಬಕ್ಕೆ. ಇವಾಗೆಲ್ಲ ಬರುತ್ತಲ್ಲ ಸಾಫ್ಟ್ ಸಿಲ್ಕ್, ಆ ಥರದ ಸೀರೆ ಇದು. ಇದಕ್ಕೆ ಮೊದಲೇ ಕುಚ್ಚೆಲ್ಲ ಹಾಕಿದ್ದಾರೆ ಅವರೇ. ಇದು ಮೆರೂನ್ ಬಾರ್ಡ್ರ್, ಪಿಸ್ತಾ ಕಲರ್ ಸೀರೆ ಇದು. ನಾನು ತುಂಬ ದಿನದಿಂದ ಈ ಥರ ಬ್ಲೌಸ್ ಹೊಲಿಸ್ಬೇಕು ಹೊಲಿಸ್ಬೇಕು ಅಂತ ಐಡಿಯಾ ಹಾಕೊಂಡು ಯಾವ ಸೀರೆ ಹೊಲಿಸ್ಬೇಕು ಅಂತಾನೆ ಗೊತ್ತಾಗ್ದಲೆ ನಮ್ಮಮ್ಮ ಗಿಫ್ಟ್ ಮಾಡಿ ಸೀರೆ ಹೊಲಿಸಿದ್ದೀನಿ. This is my blouse, how it is, ಹೇಗಿದೆ ಹೇಳಿ. ನನಗೆ ಯಾಕೋ ಈ ಥರ ಬ್ಲೌಸ್ ಹಾಕೋಬೇಕು ಅಂತ ಅನ್ನಿಸ್ತು, ಸೊ ಹಾಗಾಗಿ ಹೊಲಿಸ್ಕೊಂಡೆ ಅಷ್ಟೇ. ಇದು ಇದೊಂದು ಬೆಲ್ಟ್ ಬರುತ್ತೆ ಈ ಸೀರೆಗೆ, ಈ ಬ್ಲೌಸಿಗೆ ನೋಡಿ. ಇದು ಹಿಂಗೆ ಬೆಲ್ಟ್ ಬೆಲ್ಟ್ ಟ್ಯಾಗ್ ಮಾಡ್ಕೊಳ್ಳೋದು. ಇದು ಹಿಂದ್ಗಡೆ ಎರಡು ಟ್ಯಾಗ್ ಕೊಡಿಸಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ತುಂಬ ಸಿಂಪಲ್ ಆಗಿದೆ, ಚೆನ್ನಾಗಿದೆ, simply super. And then next ಸೀರೆ ಯಾವುದಪ್ಪ ಅಂತಂದರೆ ಇದು. ಇದು ನನ್ನ ಮದುವೆ ಸೀರೆನೇ, ಬಟ್ ಯಾವುದಕ್ಕೆ ಅಂತ ಗೊತ್ತಾಗ್ತಿಲ್ಲ. I think ಮರ್ತು ಹೋಗಿದ್ದೀನಿ, ನೆನಪು ಮಾಡಿಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇದು ತುಂಬ ಚೆನ್ನಾಗಿದೆ ಬ್ಲೌಸು. ಇದು ತುಂಬ ಗ್ರ್ಯಾಂಡಾಗಿ ಸ್ವಲ್ಪ ವರ್ಕ್ ಮಾಡಿಸಿದ್ದು, ಇದು ಮಣಿಯೆಲ್ಲ ಹಾಕಿಸಿ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ ಮಾಡಿದ್ದಾರೆ. ಇದು ಆವಾಗಲೇ ತ್ರೀ ತೌಸಂಡ್ ಒಂದು ಬ್ಲೌಸಿಗೆ ಇದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂತ. ಇದು ಒಂದು ಸರಿ ಒಂದು ಮಣಿ ಸಹ ಇದುವರೆಗೂ ಹೋಗಿಲ್ಲ, ನಾನು ತುಂಬ ಸರಿ ಯೂಸ್ ಮಾಡಿದ್ದೀನಿ ಇದು.
ಎಷ್ಟು ಚೆನ್ನಾಗಿ ಮಣಿ ವರ್ಕ್ ಮಾಡಿದೆ ಅಂತ ಝೂಮ್ ಆಗಿ ತೋರಿಸು. ಎಷ್ಟು ಚೆನ್ನಾಗಿ ಮಣಿ ವರ್ಕ್ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿದೆ ಡಿಸೈನು. ಇದು ನನ್ನ ಮದುವೆ ಸೀರೆಯಲ್ಲಿ ಸೆಕೆಂಡ್ ಫೇವ್ರೇಟು. ಫಸ್ಟ್ ಫೇವ್ರೇಟ್ ಯಾವುದು ಅಂತ ನಾನು ತೋರಿಸ್ತೀನಿ. ಇದು ಅಷ್ಟೇ, ಈ ಥರ ಬಂದಿದೆ ಬ್ಲೌಸ್. ಬ್ಲೌಸ್ ಡಿಸೈನ್ ಈ ಥರ ಬಂದಿದೆ. ಹಿಂದ್ಗಡೆ ಇದು ಎರಡು ಟ್ಯಾಗ್ ಕೊಡಿಸಿರೋದು. ಚೆನ್ನಾಗಿದೆ ಅಲ್ವಾ? ಸೂಪರ್. Then next ಈ ಸೀರೆ ನಾನು ಬ್ಲೌಸ್ ಏನು ಸ್ಟಿಚ್ ಮಾಡಿಸಿಲ್ಲ. ಈ ಸರಿ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿದ್ದು ಸೀರೆ ಇದು, ದೇವರಿಗೆ ಉಡ್ಸೋಕ್ಕೆ ಅಂತ. ಇದು ನಾನು ಮೈಸೂರಲ್ಲಿ ಎಲ್ಲಿ ಸೆಂದಿಲ್ಲಲ್ಲ, ಹಾಂ ಸೆಂದಿಲ್ಲಲ್ಲ, ಸುಮಂಗಲಿಲ್ಲ, ಎಲ್ಲಿ ಸುಮಂಗಲಿಯಲ್ಲಿ ಸುಮಂಗಲಿ ತಗೊಬಂದಿದ್ದು ಸೀರೆ ಇದು. ಈ ದೇವ್ರಿಗೆ ಹಾಕಿ ಹೆಂಗ್ ತೆಗ್ದಿಟ್ಟಿದೀವಿ ಹಂಗೆ ಇದೆ. ಒಂದ್ಸರಿ ಮುದ್ರು ಇಲ್ಲ, ನೀರಿಗೂ ಸಹ ಹಾಕಿಲ್ಲ. ಒಂದ್ಸರಿ ಏನೋ ಮೈ ಮೇಲೆ ಹಾಕ್ಬೇಕು ಅಂದಿದ್ದಕ್ಕೆ ಹಿಂಗೆ ಹಾಕೊಂಡು ಹಿಂಗೆ ನೋಡಿದಷ್ಟೇ ಮಿರರ್ ಮುಂದೆ. ಸಖತ್ತಾಗಿದೆ ಸೀರೆ. ಅದಕ್ಕೆ ಇನ್ನೂ ರಫ್ ಆಗಿದೆ, ಇನ್ನೂ ಯೂಸೇ ಮಾಡಿಲ್ವಲ್ಲ, ಸೊ ಹಾಗಾಗಿ. ಇದು ಅಷ್ಟೇ ಪಿಂಕ್ ಸೆರಗು ಪಿಂಕ್ ಬರುತ್ತೆ. ಸಖತ್ತಾಗಿದೆ ಸೀರೆ, ಉಟ್ರೆ ಮಸ್ತಾಗಿ ಕಾಣುತ್ತೆ. ಅದಕ್ಕೇನು ಬ್ಲೌಸ್ ಹೊಲ್ಸಿಲ್ಲ. ಯಾವುದಾದ್ರೂ ಒಳ್ಳೆ ಫಂಕ್ಷನ್ಗೆ ಸ್ವಲ್ಪ ಗ್ರ್ಯಾಂಡಾಗಿ ಬ್ಲೌಸ್ ಹೊಲಿಸ್ತೀನಿ, ಸಖತ್ತಾಗಿ ಕಾಣಬೇಕು. ಆ್ಯಕ್ಚುಲಿ ಪಿಸ್ತಾ ಕಲರ್ ಇದು ಒಂದೇ ಸೀರೆ ನನ್ನ ಹತ್ರ ಇರೋದು. ಆ ಪಿಸ್ತಾ ಕಲರ್ ಸೀರೆನೇ ಇಲ್ಲ, ಇದೊಂದೇ ಇರೋದು ನನ್ನ ಹತ್ರ. The next one, my favourite favourite saree. This is my muhurta saree. ಈ ಬ್ಲೌಸ್ ಬಂದ್ಬಿಟ್ಟು ಹಿಂಗಿದೆ ನೋಡಿ, ಹಿಂಗಿದೆ ಬ್ಲೌಸ್. ಹೇಗಿದೆ? ಚೆನ್ನಾಗಿದೆ ಅಲ್ವಾ? ಇದು ಹಿಂಗೆ ತೋಳಿಗೆಲ್ಲ ಹಿಂಗೆ ಕಾಸು ಕೊಡ್ಸಿರೋದು. ಇದೆಲ್ಲ ಫುಲ್ಲು ಮಣಿ ವರ್ಕ್ ಇದು. ಹೆಂಗ್ ಬರುತ್ತೆ ಇದು ಕಾಸು. ಬ್ಯಾಕ್ ಹಿಂಗೆ ಬರುತ್ತೆ, ಫ್ರಂಟು ಹೆಂಗೆ ಬರುತ್ತೆ. ಆ್ಯಕ್ಚುಲಿ ಇನ್ನೊಂದು ಹೇಳಬೇಕು ಅಂತಂದರೆ, ಇದು ಕುಚ್ಚು ಹಿಂಗೆ ಹಾಕ್ಸಿದ್ದೀನಿ ಈ ಥರ ಬೇಬಿ ಕುಚ್ಚಲ್ಲೇ ಒಂದೊಂದು ಮಣಿನ ಹಿಂಗೆ ಕೊಡ್ಸಿರೋದು ಇದು ಈ ಥರ. ಇನ್ನೊಂದು ಹೇಳ್ಬೇಕಂತಂದರೆ ಅವ್ರಿಗೂ ಸಹ ಗೊತ್ತಿಲ್ಲ ಅನಿಸುತ್ತೆ, ನನ್ನ ಮುಹೂರ್ತದ ಸೀರೆನ ನಮ್ಮ ಅಂಕಲೇ ಸೆಲೆಕ್ಷನ್ ಮಾಡಿದ್ದು. This is the best saree. ಇದು ಎಷ್ಟು ಫೇವ್ರೇಟ್ ಅಂತಂದರೆ ಮದ್ವೆಲಿ ಹಾಕಿ ಬಿಚ್ಚಿಟ್ಟಿದ್ದಷ್ಟೇ, ಒಂದು ಡ್ರೈ ವಾಶ್ಗೂ ಸಹ ಕೊಟ್ಟಿಲ್ಲ. ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ ಸೀರೆನ ನಾನು. ಆವಾಗ ಬಿಚ್ಚಿಟ್ಟಿರೋದು ಇವಾಗಲೂ ಸಹ ಹಾಗೆ ಇದೆ. ಇಲ್ಲಿ ಒಂದು ಆ ಕುಂಕುಮದ ಕಲರ್ ಎಲ್ಲ ಹಾಗೆ ಆಗಿದೆ, ಡ್ರೈ ವಾಶಿಗೆ ಕೊಟ್ಟಿಲ್ಲ. ಇಲ್ಲೆಲ್ಲೋ ಇದೆ, ತೋರಿಸ್ತೀನಿ ರೀ. ಇಲ್ಲಿ ಕುಂಕುಮದ ಕಲರ್ ಆಗಿದೆ. ಹಾಂ, ಇಲ್ಲಿ ಇಲ್ಲಿ ಈ ಜಾಗದಲ್ಲಿ ಇಲ್ಲಿ ಕಾಣಿಸುತ್ತಾ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಕುಂಕುಮದ ಕಲರ್ ಆಗಿದೆ, ಇಲ್ಲೆಲ್ಲ ಆಗಿದೆ. ಅಷ್ಟು ಪ್ರೀತಿಯಿಂದ ಇಟ್ಕೊಂಡಿದ್ದೀನಿ ಈ ಸ್ಯಾರಿನ, ಗೊತ್ತಾ?
ಇಲ್ಲೆಲ್ಲ ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ಇಲ್ಲಿ ಇನ್ನೂ ಹೆಂಗಿದೆ ರಫ್ ಆಗಿದೆ ಅಂತಂದರೆ ಸೀರೆ. ಇದು ಸೆರಗು, ಇಲ್ಲೆಲ್ಲ ಕುಂಕುಮದ ಕಲರ್ ಆಗಿದೆ. ಅದು ತೋರ್ಸೋಕ್ಕೋಸ್ಕರ ನಾನು ಇದೆಲ್ಲ ತೆಗೆದೇ ಇದ್ದೀನಿ. ಹಾಂ, ಇಲ್ಲಿ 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 ತೋರಿಸಿ, ಇಲ್ಲಿ ಇಲ್ಲೆಲ್ಲ ರೆಡ್ ಕಲರ್ ರೆಡ್ ಕಲರ್ ಕುಂಕುಮದ ಕಲರ್ ಕುಂಕುಮದ ಕಲರ್ ಆಗಿದೆ. ಇಲ್ಲೆಲ್ಲ ಡ್ರೈ ವಾಶ್ಗೂ ಕೊಡ್ದಂಗೆ ಹಾಗೆ ಇಟ್ಕೊಂಡಿದ್ದೀನಿ ನಾನು. ಅಷ್ಟು ಇದಾಗಿ ಕಾಣಲ್ಲ, ಎದುರುಗಡೆ ನೋಡಿದ್ರೆ ಕಾಣುತ್ತೆ. ಇದು ಕ್ಯಾಮ್ರಾದಲ್ಲೆಲ್ಲ ಅಷ್ಟು ಕ್ಲಾರಿಟಿಯಾಗಿ ಕಾಣೋದಿಲ್ಲ. ಅಷ್ಟು ಚೆನ್ನಾಗಿದೆ ಸೀರೆ. ನಮ್ಮ ಅಂಕಲ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ ಇದು ನಾನು ಸೆಲೆಕ್ಟ್ ಮಾಡೋದಂತ. ಇದನ್ನ ಅವರೇ ಸೆಲೆಕ್ಷನ್ ಮಾಡಿದ್ದು ಸೀರೆ. ನಾನು ಇದರಲ್ಲಿ ಈ ಈ ಬಾರ್ಡ್ರ್ ಇದೆಯಲ್ಲ, ಈ ಬಾರ್ಡ್ರ್ ಇಷ್ಟೊಂದು ದೊಡ್ಡ ಬಾರ್ಡ್ರ್ ನಾನು ನೋಡೇ ಇರಲಿಲ್ಲ. ಇಲ್ಲಿ ಅಂದರೆ ಸೀರೆ ನಾನು ಇದನ್ನು ಸೆಲೆಕ್ಷನ್ ಮಾಡಿರಲಿಲ್ಲ ಈ ಥರ ದೊಡ್ಡ ಬಾರ್ಡ್ರದ್ದು. ನಾನು ನೋಡಿದೊಂದು ವೈಟ್ ಪಿಂಕ್ ಕಾಂಬಿನೇಷನಲ್ಲಿ ಇಷ್ಟೇ ಇಷ್ಟು ಬಾರ್ಡ್ರ್ ಇತ್ತು. ಇದು ಕೆಳಗಡೆ ಏನಿದೆ ಅಷ್ಟೇ ಬಾರ್ಡ್ರ್ ಇತ್ತು. ನಾನು ಅದನ್ನು ನೋಡಿದ್ದೆ. ನಮ್ಮ ಅಂಕಲ್ ಬಂದ್ಬಿಟ್ಟು ಇದು ಚೆನ್ನಾಗಿಲ್ಲ, ಇದನ್ನು ತಗೋ ಅಂತ ಸೆಲೆಕ್ಷನ್ ಮಾಡಿದ್ದು. ಸಖತ್ತಾಗಿದೆ ಸೀರೆ ಇದು. ಬೇಕಿದ್ರೆ ಈ ಫೋ ಇದ್ರದ್ದು ಒಂದು ಮದುವೆ ಫೋಟೋನ ಬೇಕಿದ್ರೆ ನಾನು ಶೇರ್ ಮಾಡಿರ್ತೀನಿ, ಸೈಡಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ನೋಡ್ಕೊಳ್ಳಿ. This is my favourite saree. Next one is another my marriage saree. This is reception saree. ಇದು ಅಷ್ಟೇ ಒಂದು ಮೂರು ನಾಲ್ಕು ಸಾರಿ ಉಟ್ಟಿದೆ ಸೀರೆನ. ಇದು ಇದು ಬಾರ್ಡ್ರಿಂಗ್ ಇದೆ. ಇದಕ್ಕೂ ಸಹ ಅಷ್ಟೇ ಜಾಸ್ತಿ ಈ ಸೀರೆನೂ ಹೆವಿ ಇರೋದ್ರಿಂದ ಕುಚ್ಚು ಸಹ ಹೆವಿ ಹಾಕ್ಸಕ್ಕೆ ಚ ಹಾಕ್ಸಿದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಬರೀ ಬೇಬಿ ಕುಚ್ಚು ಹಾಕ್ಸಿರೋದಷ್ಟೇ. ಸೆರಗು ಹಿಂಗೆ ಬರುತ್ತೆ. ರೇಟೆಲ್ಲ ಕೇಳಬೇಡಿ, ನಂಗೆ ರೇಟೆಲ್ಲ ಮರ್ತೋಗಿದೆ. ಆದರೆ ತ್ರೀ ಇಯರ್ಸ್ ಆಗಿ ಫೋರ್ ಇಯರ್ಸಿಗೆ ಜಂಪ್ ಆಗಿದೆ ಈ ರೇಟೆಲ್ಲ ನಂಗೆ ಕೇಳಬೇಡಿ. ಸ್ಯಾರಿ ಮಾತ್ರ ಸೂಪರಾಗಿದೆ ಇದು. ಇದ್ರ ಬ್ಲೌಸ್ ಮಾತ್ರ ಜಾಸ್ತಿ ಗ್ರ್ಯಾಂಡ್ ಹೊಲಿಸಿಲ್ಲ ನಾನು, ತುಂಬ ಸಿಂಪಲಾಗಿ ಹೊಲಿಸಿದ್ದೀನಿ. ಇದು ಬ್ಯಾಕ್ ಹಿಂಗೆ ಬರುತ್ತೆ, ಹಿಂಗೆ ಬ್ಯಾಕ್ ಹಿಂಗೆ ಬರುತ್ತೆ, ಎರಡು ಟ್ಯಾಗ್ ಇದೆ. ಅದು ಬಿಟ್ಟರೆ ಫ್ರಂಟ್ ಹಿಂಗೆ ಬರುತ್ತೆ. ಅದು ಬಿಟ್ಟರೆ ತೋಳಲ್ಲಿ ಇದು ಒಂಥರ ಲೀಫ್ ವರ್ಕ್ ಮಾಡಿಸಿರೋದು ಅಂಥದ್ದು ಅಷ್ಟೇ. ಚೆನ್ನಾಗಿದೆ ಸೀರೆ. ಹೆವಿ ಸೀರೆಗೆ ಹೆವಿಯಾಗಿ ಎಲ್ಲ ಮಾಡಿಸಿದ್ರೆ ಉಟ್ಕೊಳ್ಳೋಕೆ ನಮಗೂ ಹೆವಿ ಅನಿಸುತ್ತೆ. ಸೀರೆ ಹೆವಿ ಇದ್ದಾಗ ಬ್ಲೌಸ್ ಲೈಟ್ ವೇಟ್ ಇರಬೇಕು. ನನಗೆ ಮಾತ್ರ ಹಾಗೇನೋ, ಎಲ್ಲರಿಗೂ ಹಂಗೇನೋ ಗೊತ್ತಿಲ್ಲ, ನಂದು ಒಪಿನಿಯನ್ ಹೇಳ್ತಾ ಇದ್ದೀನಿ ಅಷ್ಟೇ. The last saree, this is my most favourite saree. ಯಾಕೆ ಅಂತ ಅಂದರೆ ಇದು ನಾನು ನಮ್ಮ ಅಂಕಲ್ ಕೊಡಿಸಿದ್ದು. ಅದು ಫಸ್ಟ್ ಟೈಮ್. ಬೇರೆ ಡ್ರೆಸ್ ಎಲ್ಲ ಕೊಡಿಸಿದ್ರು, this is first time ನಮ್ಮ ಅಂಕಲ್ ಈ ಸೀರೆನ ಕೊಡಿಸಿದ್ದು. ಅದು ಏನಕ್ಕೆ ಅಂತಂದರೆ ಅವ್ರ ಮನೆ ಗೃಹ ಪ್ರವೇಶಕ್ಕೇ ಕೊಡಿಸಿದ್ದು. ಈ ಸೀರೆಗೋಸ್ಕರ ಎಂತೆಂಥ ಯುದ್ಧ ಕಾಂಡನೇ ನಾವು ಫೇಸ್ ಮಾಡಿದ್ದೀವಿ. ಆ ಥರದ್ದೆಲ್ಲ ಹೇಳ್ಬೇಕು ಅಂದರೆ ನಿಮ್ಗೊಂದು ದೊಡ್ಡ ವ್ಲಾಗ್, ಲಾಂಗ್ ವಿಡಿಯೋನೇ ಆಗುತ್ತೆ ಅದೆಲ್ಲ ಹೇಳಬೇಕು ಅಂದರೆ. This is my most most ಒಂಥರ ಮನಸ್ಸಿಗೆ ಮುಟ್ಟುವಂಥ ಸ್ಯಾರಿ ಇದು.
ತುಂಬ ಇಷ್ಟ ಈ ಸ್ಯಾರಿ ಅಂತಂದರೆ, ಅದಕ್ಕೆ ನಾನು ಜಾಸ್ತಿ ಉಡೋದೇ ಇಲ್ಲ ಈ ಸ್ಯಾರಿನ. ಏನು ಸಖತ್ತಾಗಿ ಕಾಣುತ್ತೆ ಗೊತ್ತಾ? ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಲ್ಲ ಅಂದ್ರೂ ಬೇಕಾದ್ರೆ ಇದೊಂದು ಈ ಸೀರೆ ಹಾಕಿರೋದು ಒಂದು ಫೋಟೋ ನಾನು ಹಾಕ್ತೀನಿ ನೋಡಿ, ಏನು ಸಖತ್ತಾಗಿ ಕಾಣುತ್ತೆ ಈ ಸೀರೆ ಅಂತ. ಸೂಪರ್ ಆಗಿದೆ ಈ ಸೀರೆ ನೋಡಿ. ತುಂಬ ಜನಕ್ಕೆ ಹೊಟ್ಟೆ ಉರಿನೂ ಆಗಿದೆ. ಅದೆಲ್ಲ ಸ್ಟೋರಿ ತುಂಬ ದೊಡ್ಡದಾಗಿದೆ, ಅದೆಲ್ಲ ಹೇಳೋಕ್ಕಾಗಲ್ಲ. ಬ್ಲೌಸ್ ಹಿಂಗಿದೆ, ವೆಲ್ವೆಟ್ ಇದು ಬ್ಲೌಸು. ಇದು ಫ್ರಂಟು, ಇದು this is back. ಇದು ಟ್ಯಾಗ್ ಲೈನ್ ಇದೆ ಇದು. ಅದು ಬಿಟ್ಟರೆ ಇಲ್ಲೊಂದು ಮೂರು ಬಟನ್ ಇದೆ ಅಷ್ಟೇ. ಇಷ್ಟು ಇಷ್ಟು ನನ್ನ ಮೋಸ್ಟ್ ಫೇವ್ರೆಟ್ ಸ್ಯಾರೀಸ್. ನಿಮ್ಗಿನ್ನೂ ಬೇರೆ ಸ್ಯಾರೀಸ್ ತೋರಿಸಿ ಅಂತಂದರೆ ನನ್ನ ಹತ್ರ ಇನ್ನೂ ತುಂಬ ಸ್ಯಾರೀಸ್ ಇದೆ. ಅಥವಾ ನಿಮ್ಮ ಹತ್ರ ಇರೋ ಸ್ಯಾರೀಸ್ ಕಲೆಕ್ಷನ್ಸ್ ಮಾಡಿ ಅಂದರೆ ನಾನು ಅದಕ್ಕೂ ರೆಡಿ. ನೀವೇನು ಕೇಳಿದ್ರು ನಾನು ಮಾಡ್ತೀನಿ. ಆ್ಯಂಡ್ then ಈ ವಿಡಿಯೋ ಇಷ್ಟ ಆಗಿದ್ದರೆ please do subscribe and like, share, comment ಮರಿಬೇಡಿ. ದಯವಿಟ್ಟು vipracha ಚಾನಲ್ನ ಸಪೋರ್ಟ್ ಮಾಡಿ. Keep supporting. Love you all. Bye bye. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆಯಿತಾ? ಹೆಂಗೆ ಬಂದೈತೆ.
ಕ್ಲೋಸ್ ಮಾಡು.